ಎರಡ್ ಸಾವಿರ ಇಪ್ಪತ್ನಾಲ್ಕರ ಈ ಒಂದು ಪವಿತ್ರವಾದ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನ ವಹಿಸಿರುವಂತ ನಮ್ಮೆಲ್ಲರ ನಿಮ್ಮೆಲ್ಲರ ಮಾತೆಯವರು, ಮಾತೋಶ್ರೀಯವರು, ಶ್ರೀ ಶ್ರೀ ಗಂಗಾಂಬಿಕೆ ದೇವಿಯ ಮಾತೆಯವರ ಪಾದಾರವಿಂದದಲ್ಲಿ ನನ್ನ ಭಕ್ತಿಪೂರ್ವಕವಾದ ನಮನಗಳನ್ನು ಸಮರ್ಪಿಸಿ, ಅದೇ ತೆರನಾಗಿ ಪೂಜ್ಯರು ಆದಂತಹ ಶ್ರೀ ಮಹದೇಶ್ವರ ಮಹಾಸ್ವಾಮಿಗಳ ದಿವ್ಯ ಪಾದಾರವಿಂದದಲ್ಲಿ ಕೂಡ ನನ್ನ ಭಕ್ತಿಪೂರ್ವಕವಾದ ನಮನಗಳನ್ನು ಸಮರ್ಪಿಸಿ, ವೇದಿಕೆ ಮೇಲೆ ಉಪಸ್ಥಿತಿರುವಂಥ ಎಲ್ಲ ಪೂಜ್ಯರ ಪಾದಕ್ಕೆ ನನ್ನ ಭಕ್ತಿಪೂರ್ವಕವಾದ ನಮನಗಳನ್ನು ಸಮರ್ಪಿಸಿ, ಈ ಮೂವತ್ತೇಳನೆಯ ಶರಣ ಮೇಳದ ಉದ್ಘಾಟನೆಗಾಗಿ ಆಗಮಿಸಿರುವಂತ ಬಸವ ಬಸವನ ವಿಶ್ವಗುರು ಬಸವಣ್ಣನವರ ಅಪ್ಪಟ ಅಭಿಮಾನಿಗಳು, ಅಪ್ಪಟ ಅನುಯಾಯಿಗಳು, ನಾನು ಕಂಡ ಬಸವ ತತ್ವದ ಮೇಲೆ ನಂಬಿಕೆ ಇಟ್ಟು ಬಸವ ತತ್ವವನ್ನೇ ಇಡೀ ಇವತ್ತು ರಾಜ್ಯದ ರಾಜ್ಯ ಸರ್ಕಾರದಲ್ಲಿ ಆಡಳಿತದಲ್ಲಿ ಕೂಡ ಬಸವ ತತ್ವವನ್ನ ತಂದಂತ ಯಾರಾದರೂ ಒಬ್ಬ ಮುಖ್ಯಮಂತ್ರಿಗಳು ನಾನು ಕಂಡಿದ್ರೆ ಅದು ನಮ್ಮೆಲ್ಲರ ನಿಮ್ಮೆಲ್ಲರ ನೆಚ್ಚಿನ ಮುಖ್ಯಮಂತ್ರಿಗಳು, ಭಾಗ್ಯ ವಿಧಾತ ಸನ್ಮಾನ್ಯ ನಮ್ಮ ಘನ ಸರ್ಕಾರದ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು. ಈ ಒಂದು ಮೂವತ್ತೇಳನೇ ಶರಣ ಮೇಳಕ್ಕೆ ಬ- ಬಸವಧರ್ಮ ಪೀಠದ ಪರವಾಗಿ ಸಮಸ್ತ ಇಲ್ಲಿ ಸೇರಿರುವಂತ ಎಲ್ಲ ಶರಣ ಮೇಳದ ಶರಣ ಬಂಧುಗಳ ಪರವಾಗಿ ಮತ್ತು ಹುನಗುಂದ ಮತಕ್ಷೇತ್ರದ ಪರವಾಗಿ ನಾನು ತುಂಬ ಹೃದಯದ ಸ್ವಾಗತವನ್ನ ಕೋರುತ್ತೇನೆ. ಅದೇ ತರನಾಗಿ ವೇದಿಕೆ ಮೇಲೆ ಉಪಸ್ಥಿತಿರುವಂತ ನಮ್ಮ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವರು, ಆತ್ಮೀಯರು ಆದಂತ ಸನ್ಮಾನ್ಯ ಆರ್ ಬಿ ತಿಮ್ಮಾಪುರ ಸಾಹೇಬರನ್ನು ಕೂಡ ಈ ಒಂದು ಮೂವತ್ತೇಳನೇ ಶರಣ ಮೇಳಕ್ಕೆ ನಾನು ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ.
ಅದೇ ತರನಾಗಿ ನಮ್ಮ ಇನ್ನೋರ್ವ ಸಚಿವರು, ಆತ್ಮೀಯ ಸ್ನೇಹಿತರು ಆದಂತ ಸನ್ಮಾನ್ಯ ಶ್ರೀ ಸುರೇಶ್ ಭೈರತಿ ಅವರನ್ನು ಕೂಡ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ತರನಾಗಿ ಬಸವ ತತ್ವದ ಮೇಲೆ ಅಪಾರವಾದ ನಂಬಿಕೆಯನ್ನು ಇಟ್ಟು ಬಸವ ತತ್ವದ ಮೇಲೆ ನಡೆದಂತ ಒಬ್ಬ ಆತ್ಮೀಯ ಸ್ನೇಹಿತರು ಮತ್ತು ಶಾಸಕರು, ಮಾಜಿ ಸಚಿವರು ಆದಂತ ಸನ್ಮಾನ್ಯ ಶ್ರೀ ನರೇಂದ್ರ ಸ್ವಾಮಿಯವರನ್ನು ಕೂಡ ನಾನು ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ತರನಾಗಿ ವೇದಿಕೆ ಮೇಲೆ ಉಪಸ್ಥಿತಿರುವಂತ ಎಲ್ಲ ಆಗಮಿಸಿರುವಂತ ನಮ್ಮ ಜಿಲ್ಲೆಯ ಎಲ್ಲ ಶಾಸಕರಿಗೆ ಹಾಗೂ ಆಗಮಿಸಿರುವಂತ ಗೌರವಾನ್ವಿತ ಎಲ್ಲ ಅತಿಥಿಗಳಿಗೆ, ಶರಣು ಬಂಧುಗಳಿಗೆ ಎಲ್ಲರಿಗೂ ಕೂಡ ನಾನು ತುಂಬ ಹೃದಯದ ಸ್ವಾಗತವನ್ನು ಕೋರಿ, ಈ ಒಂದು ಸಭಾಂಗಣದಲ್ಲಿ ಇಡೀ ರಾಜ್ಯದ ಮೂಲೆ ಮೂಲೆಯಿಂದ ಆಗಮಿಸಿರುವಂತ ಎಲ್ಲ ಶರಣ ತಂದೆ ತಾಯಂದಿರಿಗೆ ಹಾಗೂ ಯುವ ಮಿತ್ರರಿಗೆ, ಮಾಧ್ಯಮದ ಸ್ನೇಹಿತರಿಗೆ ಎಲ್ಲರಿಗೂ ಕೂಡ ನಾನು ತುಂಬ ಹೃದಯದ ಸ್ವಾಗತವನ್ನ ಕೋರುತ್ತೇನೆ. ಈ ಒಂದು ಮೂವತ್ತೇಳನೆಯ ಶರಣ ಮೇಳ ಈ ಒಂದು ವೇದಿಕೆಯಲ್ಲಿ ಲಿಂಗೈಕ್ಯ ಪೂಜ್ಯ ಲಿಂಗಾನಂದ ಮಹಾಸ್ವಾಮಿಗಳನ್ನು ಮತ್ತು ಲಿಂಗೈಕ್ಯ ಮಾತೋಶ್ರೀ ಆದಂತಹ ಮಾತೆ ಮಹಾದೇವಿ ತಾಯಿಯವರನ್ನ ಇವತ್ತು ಈ ಒಂದು ಶರಣ ಮೇಳ, ಅದು ಬಸವನಾಡಿನಲ್ಲಿ ಬಸವಣ್ಣನ ಐಕ್ಯ ಭೂಮಿ, ಈ ಒಂದು ಪವಿತ್ರ ಭೂಮಿಯಲ್ಲಿ ಬಸವ ತತ್ವವನ್ನ, ಬಸವ ಪರಂಪರೆಯನ್ನ ಈ ನಾಡಿನಲ್ಲಿ ನೆಲೆಸಿ ಇವತ್ತು ಮುಂದೆ ನಡೆಸಿಕೊಂಡು ಹೋಗ್ತಾ ಇರೋರು ಯಾರಾದ್ರೂ ಇದ್ರೆ ಅದು ನಮ್ಮ ಬಸವ ಧರ್ಮ ಮಹಾಪೀಠ ಕೂಡಲ ಸಂಗಮ ಅನ್ನೋ ಮಾತನ್ನ ಬಹಳ ಹೆಮ್ಮೆ ಅಂತ ನಾನು ಇವತ್ತು ಈ ವೇದಿಕೆ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಸಮಯದ ಅಭಾವ, ನಾನು ಹೆಚ್ಚಿಗೆ ಸಮಯವನ್ನು ತೆಗೆದುಕೊಳ್ಳುವುದಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ವಿಶೇಷವಾಗಿ ಈ ಒಂದು ಶರಣ ಮೇಳಕ್ಕೆ ಪೂಜ್ಯರು ಮತ್ತು ನಾನು ಆಹ್ವಾನ ಕೊಟ್ಟಾಗ ಒಂದೇ ಮಾತಲ್ಲಿ ಬಸವಣ್ಣ ಅಂದ್ರೆ ಸಾಕು, ನಮ್ಮ ಮುಖ್ಯಮಂತ್ರಿಗಳು ಅಲ್ಲಿ ಇದ್ದೇ ಇರ್ತಾರ ಅನ್ನೋದಕ್ಕೆ ಇವತ್ತು ಈ ವೇದಿಕೆಯ ಸಾಕ್ಷಿ ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅವರಿಗೆ ನಾನು ಹೆಚ್ಚಿಗೆ ಸಮಯವನ್ನು ಕೊಡ್ತಾ, ಇವತ್ತೇನೋ ಕೂಡಲ ಸಂಗಮ ಇವತ್ತು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಪ್ರಾಧಿಕಾರ ಆದ ನಂತರ ಇವತ್ತು ಕೂಡಲ ಸಂಗಮದ ಅಭಿವೃದ್ಧಿ ದಿಶೆಯಲ್ಲಿ ಇವತ್ತು ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳು ಎರಡ್ ಸಾವಿರ ಹದಿಮೂರರಿಂದ ಹದಿನೆಂಟರಲ್ಲಿ ಇವತ್ತು ಬಸವ ಕೇಂದ್ರವನ್ನ, ಅಂತಾರಾಷ್ಟ್ರೀಯ ಬಸವ ಕೇಂದ್ರವನ್ನ, ಇವತ್ತು ಬಸವಣ್ಣನ ಶರಣರ ನಾಡನ್ನ ಇವತ್ತು ಬೆಳಕು ಚೆಲ್ಲಬೇಕು ಅಂತ ಹೇಳಿ ಅಕ್ಷರಧಾಮದ ಮಾದರಿಯಾಗಿ ಇವತ್ತು ಕೂಡಲ ಸಂಗಮ ಕೂಡ ಅಭಿವೃದ್ಧಿ ಆಗಬೇಕು ಅಂತ ಹೇಳಿ ಈಗಾಗಲೇ ಹಿಂದಿನ ಸರ್ಕಾರದ ಅವಧಿಯಲ್ಲೇ ಸುಮಾರು ಒನ್ನೂರ ಮೂವತ್ತು ನಾಲ್ಕು ಕೋಟಿ ರೂಪಾಯಿಯನ್ನ ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಈ ಒಂದು ಪ್ರದೇಶಕ್ಕೆ ಇವತ್ತು ಅನುದಾನವನ್ನು ಕೊಟ್ಟಿದ್ರು. ಬಹುತೇಕ ದುರಾದೃಷ್ಟ, ಆ ಅನುದಾನವನ್ನ ಹಿಂದಿನ ಸರ್ಕಾರ ಅದನ್ನು ಬಳಸಲೇ ಇಲ್ಲ, ಆ ಅಭಿವೃದ್ಧಿ ಕೆಲಸ ಮುಂದುವರಿಸಲೇ ಇಲ್ಲ. ಬಹುತೇಕ ಅದು ಕಾಕಾ ತಳ್ಳಿ ಅಂತಾರ, ಅದು ಯಾರು ಅನುದಾನವನ್ನು ನೀಡಿದ್ರು ಅವರ ಅವಧಿಯಲ್ಲೇ ಅದು ಪೂರ್ಣ ಆಗಬೇಕು ಅಂತೇಳಿ ಇವತ್ತು ಬರೆದಿದೆ ಅನ್ನೋ ಮಾತನ್ನು ಕೂಡ ನಾವು ವೇದಿಕೆ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ನನ್ನ ಕನಸು ಕೂಡ ಅದೇ ಇದೆ.